ಸೊ ಅಕ್ಕ, ಹಾಗಿದ್ರೆ ನೆಕ್ಸ್ಟ್ ಪರ್ಫಾರ್ಮೆನ್ಸಸ್ ಹೋಗೋಣವಾ?
ಹೋಗೋಣ.
ಸೊ ಹಾಗಿದ್ರೆ ಹ್ಯಾಂಬರ್ಗ್ನಲ್ಲಿ ಕನ್ನಡ ಅಭ್ಯಾಸದ ಬಗ್ಗೆ ವಿಭಿನ್ನವಾಗಿ ಚಿತ್ರಿಸಿದ ನಮ್ಮ ಹ್ಯಾಂಬರ್ಗ್ ಕನ್ನಡ ಶಾಲೆಯ ಮಕ್ಕಳು ಈಗ ಬರುತ್ತಿದ್ದಾರೆ.
ಈಗ ಬರುತ್ತಿದ್ದಾರೆ.
So next, please welcome the stage Amba Shambhavi. So
ಮಲ್ಲಿ ಹ್ಯಾಂಬರ್ಗ್ನಲ್ಲಿ.
ಓ ಸಾರಿ ಸಾರಿ, ಮಲ್ಲಿ ಹ್ಯಾಂಬರ್ಗ್ನಲ್ಲಿ. Give them a big
ಮಲ್ಲಿ ಹ್ಯಾಂಬರ್ಗ್ನಲ್ಲಿ ಅನ್ನೋ ಒಂದು ಸ್ಕಿಟ್ನ ಪರ್ಫಾರ್ಮ್ ಮಾಡಕ್ ಬರ್ತಿದ್ದಾರೆ. ದಯವಿಟ್ಟು ಚಪ್ಪಾಳೆಗಳೊಂದಿಗೆ ಇವರನ್ನ ವೇದಿಕೆ ಮೇಲೆ ಸ್ವಾಗತಿಸಿ.
ಶಿವನೇ ಸ್ವಾಮಿ. ಫ್ಲೈಟ್ಲಿ ಕುಂತಿ ತಪ್ಪಿ ಕುಂತಿ ಕುಂತಿ ಕಾಲೆಲ್ಲ ಜುಮ್ ನಿಂತ್ಕೊಬಿಟ್ಟದ. ಬುಡುಲ್ದೆ ನಾಲ್ಕೈದಟ್ಟಿ ಕೆಲಸ ಮಾಡ್ಬಿಡ್ಬೋದು. ಕುಂತಿ ತಪ್ಪೆ ಕುಂತ್ಕೊಳ್ಳೋದು ಅಂದ್ರೆ ಸ್ಯಾನೆ ಹಿಂಸೆ, ಮೈಕೆಲ್ಲ ನೋಯಿ ಕರಿಕತ್ತ. ಅಯ್ಯೋ, ಪಾಸ್ಪೋರ್ಟ್. ಈಗ ಒಂದ್ ಹೆಜ್ಜೆ ಇಟ್ಮೇಲೆ ಈಗ ಒಸಿ ಸಮಾಧಾನ. ಯಾನ ಇದು ಬೂಟು ಈ ಪಾಟಿ ಅದಲ್ಲ, ಹಾಕ ಬರಕ ಇಷ್ಟಿರ್ಲಿಲ್ಲ. ನಮ್ಮ ರೋಮಿನಮ್ಮರು ಹಾಕ ಬರ್ಬೇಕು ಈ ಚಳಿ ಚಳಿ ಅದ ಅಂತ ಹಿಂಸೆ ಮಾಡಿ ಕರಿಕಂಡ್ರು. ಅವ್ರ ಹಿಂಸೆ ತಡಿನಾರ್ದ್ಯಾ ಹಂಗೆ ಸಿಗಿಸ್ಕೊ ಬಂದ್ಬಿಟ್ಟು. ಓ ಶಿವನೇ, ಯಾನ ಈ ಜನ ಈ ಪಾಟಿ ಬೆಳ್ಗವ್ರಲ್ಲ, ಎಚ್ಚರಿಂದ ಎಚ್ಚರಕ್ಕೆ ನೋಡಿದ್ರು ಅವ್ರಿಯ. ಯಾನ ಬಿಳಿ ಜಿರ್ಲ ಕಣಗ ಅವರೆಲ್ಲ, ಹಂಗೆ ಸುಮ್ಮನೆ ಪಳ ಪಳ ಅಂತವ್ರ. ಅದ್ಯಾರು ಮ್ಯಾಲಿಂದ ಕೆಳಗೂ ಒಂದೇ ಬಣ್ಣ ಮಾಡ್ತಾನಲ್ಲ ಇವ್ರ್ಗ. ಒಂದ್ ಈ ಪಾಟಿ ಹಿಂಗ್ರ ಕರ್ಗಿಡ್ಬೇಡ್ಬಾರ ಎಲ್ಲಾರು. ಸುಮ್ಮನೆ ಪರಂಗಿ ಹಣ್ಣಿನ ಕಣಗ ಎಲ್ಲ ಪಳ ಪಳ ಅಂತವ್ರ. ನಮ್ಮ ಜನ ಸ್ಯಾನೆ ಕರ್ಗಾಗ್ಬಿಟ್ಟಾರ. ಏನ್ ಮಾಡೋದು, ತೊಳೆದ್ ಕೆಂಡ ಕಣಗ ಅವ್ರ. ಬಿಸಿಲು ಅನ್ನಗಿಲ್ಲ, ಮಳ ಅನ್ನಗಿಲ್ಲ, ಹೊಲ್ಕು ಮನ್ಗು ಓಡಾಡ್ಕೆ ಕೆಲಸ ಮಾಡಬೇಕು. ರೈತರು ಏನ್ ಮಾಡೋದು ಹೇಳಿ? ರೈತರಿಲ್ಲ ಅಂದ್ರೆ ನಮ್ಮ ಒಟ್ಟಿಗೆ ಏನು ಸಿಕ್ಕುದು ಅನ್ಕೊಂಡಿದಾರೆ? ತಣ್ಣೀರ್ ಬಾಟ್ವಿಯ. ಬಿಸಿಲು ಅಂದ್ಬಿಟ್ಟು ನಾ ಗ್ವಾಡ ಮಧ್ಯದಲ್ಲಿ ಕೆಲಸ ಮಾಡಕ್ಕದ್ದ? ದ್ಯಾಸ ನಿಂತಿರೋದ್ಯಾ ನಮ್ಮ ರೈತರ ಮೇಲೆ ನೋಡಕ. ಬೆಳ್ಳಗಿದ್ರೇನ ಕರ್ಗಿದ್ರೇನ ಮನ್ಸು ಚಂದಕ್ಕಿರ್ಬೇಕು. ಈಗಿನ ಕಾಲದಲ್ಲಿ ಒಳ್ಳೆ ಜನ ಸಿಕ್ಕದ್ ಸ್ಯಾನೆ ಕಷ್ಟ ಕಣ್ಬಿಡಿ. ಶಿವನೇ, ಇವ್ರನ್ನೆಲ್ಲ ನೋಡಿದ್ಮೇಲೆ ನಂಗೆ ಈಗ ಒಸಿ ಸಮಾಧಾನ ಆಯಿತು. ಫ್ಲೈಟು ಹಂಗೆ ಕೆಳಗಿಳೋದು ನೋಡ್ತೀನಿ, ಸುತ್ತ ಬರೀ ಮರಗಿಡಗಳು. ನಾವು ಸ್ಯಾನೆ ದಿಗಿಲು ಬಿದ್ಬಿಟ್ಟಿದಿ, ಎಲ್ಲೇ ಫ್ಲೈಟ್ ನಾವು ತಗೋಗಿ ಕಾಡಿಗೆ ಬಿಟ್ಬಿಟ್ಟನ ಅಂತ. ಕಾಡಿಗೆ ಬಿಟ್ಬಿಟ್ಟು ಬೋನ್ಲಿ ಕೂಡ ಹಾಕ್ಬಿಟ್ರೆ ಏನು ಮಾಡೋದು? ಬಾಸ್ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಯಾನವ ಇವ ಈ ಪಾಟಿ ಉದ್ದವಳಲ್ಲ. ಇವ್ರವ್ವ ಅಪ್ಪ ಹೆಂಗ ಗಂಡು ಹುಡ್ಕಿರು ಕಣ್ ಇವಳ್ಗ. ಹಂಗೆ ಸುಮ್ಮನೆ ತೆಂಗಿನ ಮರ ಕಣಕ್ ಬೆಳೆದ್ಬಿಟ್ಟಾಳ. ಓ, ಸ್ಯಾನೆ ಕಷ್ಟದ ಕಣ್ಬಿಡಿ ಗಂಡು ಹುಡ್ಕ ಗಂಟ.
ಹೆಂಗೆ ಗಟ್ಟಿ ಮನಸ್ಸು ಮಾಡ್ಬಿಟ್ಟು ಆ ಬೆಂಗಳೂರಿಂದ ಹ್ಯಾಂಬರ್ಗ್ ಬಂದ್ಬಿಟ್ಟು ಹೆಂಗ್ ಹುಡುಕ್ಲಿ ನಮ್ಮ ರೋಣಮ್ಮವ್ರನ್ನ? ಬಾಸ್ ಗೊತ್ತಿಲ್ಲ, ಊರು ಗೊತ್ತಿಲ್ಲ, ಕೇರಿ ಗೊತ್ತಿಲ್ಲ. ಶಿವನೇ ಸ್ವಾಮಿ ಕಾಪಾಡಪ್ಪ. ಅಯ್ಯೋ ಶಿವನೇ, ಚೇರ್ ಹಾಕಬೇಕಾಗಿತ್ತು, ಮರ್ತೋಯ್ತು.
ಮಲ್ಲಿ, ಮಲ್ಲಿ, ಮಲ್ಲಿ.
ಯಾರ ಕರ್ತಾರಲ್ಲ? ಓ, ನಮ್ ರೋಣಮ್ಮವ್ರು. ಅಮ್ಮರೇ, ಚಂದಾಗಿದ್ದೀರಮ್ಮವ್ರೆ?
ಅಂತೂ ಇಂತೂ ಬಂದಲ್ಲ ಮಲ್ಲಿ, ಕೊನೆಗೂ ಮಲ್ಲಿ ಹ್ಯಾಂಬರ್ಗ್ನಲ್ಲಿ.
ಚಂದಾಗಿದ್ದೀರಮ್ಮವ್ರೆ?
ನಾನ್ ಸೂಪರ್ ಆಗಿದ್ದೀನಿ ಮಲ್ಲಿ.
ಏ, ಯಾನ್ ಚಂದ ತಕೊಳ್ಳಿ, ಸ್ಯಾನೆ ಸ್ವರ್ಗ ಹೋಗ್ಬಿಟ್ಟಿದ್ದೀರಾ, ಸ್ಯಾನೆ ಸ್ವರ್ಗ ಹೋಗಿದ್ದೀರಾ ಕಮ್ಮವ್ರೆ ನೀವು.
ಓ ಏನ್ ಮಲ್ಲಿ, ನೀನೇ ನಿಜ ಮಲ್ಲಿ.
ನಂಗೇನಾಗೈತಮ್ಮವ್ರೆ, ನಾನು ರಾಗಿ ಹಿಟ್ಟು ಉಪ್ಪೆಸರು ತಿನ್ಕಣವ ಗಟ್ಟಿಗವನಿ, ಕಲ್ ಕಲ್ಲಂಗವನಿ. ನೀವ್ ಯಾನು ದಿಗಿಲ್ ಬಿಡ್ಬೇಡಿ ಕಮ್ಮವ್ರೆ. ಮಲ್ಲಿ ಹ್ಯಾಂಬರ್ಗ್ಲಿ ಬಂದಾಯ್ತು. ನೀವೇ ನಿಮ್ಮ ಯಜಮಾನ್ರು ಆಫೀಸ್ ಗಿಫೀಸ್ ಕೆಲಸ ಮಾಡ್ಕೊಂಡು ಆರಾಮಾಗಿರಿ. ನಾನು ಹಟ್ಟಿನೆಲ್ಲ ಕ್ಲೀನ್ ಮಾಡ್ಬಿಟ್ಟು ಮೂರೊತ್ತು ಬಿಸಿ ಬಿಸಿಯಾಗಿ ರುಚಿ ರುಚಿಯಾಗಿ ಮಾಡಾಕ್ತೀನಿ. ನಾನು ನೋಡ್ತೀನಿ ನೀವ್ ಹೆಂಗೆ ಗುಂಡ್ಕಲಂಗ ಆಗಲ್ಲ ಅಂತ. ಊಟ ಅಂದಮೇಲೆ ಅಮ್ಮರೇ ಹೊಟ್ಟೆ ಚುರುಗುಡ್ತದಕ್ಕಮ್ಮರೇ.
ಯಾಕೆ ಮಲ್ಲಿ, ಫ್ಲೈಟಲ್ಲಿ ಊಟ ಕೊಟ್ಟಿಲ್ವಾ ನಿಂಗೆ?
ಏ, ಆ ಊಟ ಯಾವ್ದಕ್ಕೂ ಹೋಳಿಗೆ ತಗೊಳ್ಳಿ, ಉಪ್ಪಿಲ್ಲ ಖಾರ ಇಲ್ಲ. ಅದನ್ನು ಒಂದು ಊಟ ಕೊಟ್ಟಾರ ಮರೆ, ಸ್ವಲ್ಪ ನಾ ತಿನ್ನಿಲ್ಲಕ್ಕಪ್ಪ.
ನನಗೆ ಗೊತ್ತಿತ್ತು ಮಲ್ಲಿ, ನಿಂಗೆ ಫ್ಲೈಟಲ್ಲಿ ಕೊಡೋ ಊಟ ಇಷ್ಟ ಆಗಲ್ಲ ಅಂತ. ಅದಕ್ಕೋಸ್ಕರ ನಾನು ತುಪ್ಪ ಹಾಕಿ ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ಕೊಂಡ್ ಬಂದೀನಿ ನಿನ್ಗೋಸ್ಕರ.
ಓ ಸರಿ ಕಮ್ಮ. ಅಮ್ಮವ್ರೆ, ನಾನು ನೀರನ್ನು ಕುಡ್ದಿಲ್ಲ ಕಮ್ಮವ್ರೆ ಫ್ಲೈಟ್ಲಿ.
ಯಾಕೆ ಮಲ್ಲಿ, ಫ್ಲೈಟಲ್ಲಿ 2 ವರ್ಷ ನೀರು ಕುಡಿಬೋದಾಯ್ತಲ್ಲ ನೀನು?
ಯಾರಮ್ಮ ಅದೇ ಚಂದಾಗಿ ಬಟ್ಟೆ ಹಾಕೊಂಡು ರೆಡಿ ಆಗ್ಬಿಟ್ಟು ಗೊಂಬೆಗಳ ಕಣಗ ಟಸು ಪುಸು ಅಂತ ಓಡಾಡ್ತಿದ್ರಲ್ಲ ಅವರೇ.
ಹ್ಞೂ ಮಲ್ಲಿ.
ಅಯ್ಯೋ, ಅವ್ರ ಕತೆ ಯಾವ್ದಕ್ಕೆ ಹೇಳಿರಿ ಬಿಡಿ.
ಯಾಕೆ?
ಅವ್ರ ಇವ್ರ ಧ್ಯಾನ ಇಸ್ಕೊಂಡು ಕುಡಿಯೋದು ತಿನ್ನೋದು ನೋಡ್ಬಿಟ್ಟು ಕರ್ದಿ ನಾನು ಒಂಚೂರು ನೀರು ಕುಡಿಯೋ ಅಂದ್ಬಿಟ್ಟು ಹಿಂಗಂತಿ ಕಮ್ಮವ್ರೆ. ಅವಮ್ಮ ನೀರು ಕೊಡ್ಬೇಕು ತಾನೆ, ಎಂಡ ತಂದ್ಕೊಟ್ಬಿಟ್ಟ ಕಮ್ಮವ್ರೆ.
ಅಯ್ಯೋ
ಶಿವನೇ, ಮಲ್ಲಿ ಯಾವತ್ತಾರು ಎಂಡ ಕುಡ್ದಿದ್ದಾಳ? ದಂಡಕ್ಕೆ ಮಡಗಿಲ್ಲ ನಾನು, ಮೂಸೆ ನೋಡಿಲ್ಲ. ಅಂಥದ್ರಲ್ಲಿ ಆಕಾಶದ ಮೇಲೆ ಕೂತ್ಕೊಂಡು ಎಂಡ ಕುಡಿಯೋದೆ ಆ ಕರ್ಮ ಶಿಶುನೇ ಯಾಕೆ ಹೇಳಿರಿ ಬಿಡಿ. ಅವ್ ಹೇಳೋದು ನಂಗೆ ಅರ್ಥ ಆಯ್ತಿರ್ಲಿಲ್ಲ, ನಾ ಹೇಳೋದು ಅವ್ರಿಗೆ ಅರ್ಥ ಆಯ್ತಿರ್ಲಿಲ್ಲ. ಇಂಗ್ಲೀಷ್ಲಿ ಟಸು ಪುಸು ಅಂತಿದ್ದ. ಸುಮ್ ಬಿಡಿ, ಅದು ಯಾತಿಗೆ ನಡೀರಿ ಅಟ್ಟಿಗೆ ಹೋಗ.
ಅಯ್ಯೋ ಮಲ್ಲಿ, ನಾನು ನಿನ್ನೆಲ್ಲೋ ಕರ್ಕೊಂಡು ಹೋಗ್ತೀನಿ, ನೀನು ತುಂಬಾ ಇಷ್ಟಪಡ್ತೀಯ ಅಲ್ಲಿ ಹೋದ್ರೆ.
ಹಾ ಸರಿ ನಡೀರಿ, ಬಂದ್ಬಿಟ್ಟಿ ನೀವು.
ಬಾ ಬಾ ಹೋಗೋಣ.
ಅವರೇ ಹೊಸಿ ನಿಂತ್ಕೊಳ್ಳಿ, ಅದು ಯಾವ ಫೋಟೋ ತಕತಾವನ, ಫೋಟೋ ತಕತಾನೆ.
ಏನಾಯ್ತು ಮಲ್ಲಿ?
ಒಂದ್ ನಿಮಿಷ ನಾನು ಸೇರಿಸ್ ತಕೋತೀನಿ.
ಅಯ್ಯೋ ಮಲ್ಲಿ ಮಲ್ಲಿ, ಸರಿ ಬಾ ಹೋಗೋಣ, ಲೇಟ್ ಆಗುತ್ತೆ.
ಓ ಹಿರಿಯಮ್ಮರೇ, ಬ್ಯಾಗ್ ಎತ್ಕೊ ಬಿಡ್ತಾರೆ ಯಾರಾದ್ರೂ.
ಅಯ್ಯೋ ಮಲ್ಲಿ, ಬಾ ಬಾ.
ಯಾನಪ್ಪ ಇದು ರೋಡು ಅಮ್ಮವ್ರೆ, ಇದ್ಯಾನ ಈಟೊಂದು ಬಸ್ ನಿಂತವಲ್ಲ, ಯಾವ್ದಾದ್ರು ಬಸ್ಸು ಮಂಡ್ಯಗೂ ಮೈಸೂರಿಗೂ ಹೋತ ಕಣಿ.
ಹಾ. ಅಯ್ಯೋ ಮಲ್ಲಿ, ನೀನ್ ಮಂಡ್ಯದಿಂದ ಬಸ್ಸಲ್ಲಿ ಬರಂಗಿದ್ರೆ ನಾನ್ಯಾಕೆ ನಿಂಗೆ ಫ್ಲೈಟಲ್ಲಿ ಕರ್ಸ್ಕೋಬೇಕಾಗಿತ್ತು? ಈ ಬಸ್ ಇಲ್ಲೇ ಓಡಾಡಕ್ಕೆ ಇಡೋದು.
ನಂಗೆ ಹೆಂಗ್ ಗೊತ್ತಾಗ್ತದೆ? ಹಾ ಸರಿ ಸರಿ. ಅಮ್ಮವ್ರೆ, ಯಾನಮ್ಮವ್ರೆ ರೋಡ್ ಈ ಪಾಟಿ ಕ್ಲೀನ್ ಆಗದಲ್ಲ?
ಹಾ. ಹ್ಞೂ.
ಇಚ್ಚರ್ಕೊಂದ್ ಬಟ್ಟ ಅಚ್ಚರ್ಕೊಂದ್ ಬಟ್ಟ ಹಾಸ್ಬಿಟ್ರ ಒಂದ್ಸಲಿ ಅಮ್ಕಳ್ನ ಒಂದ್ಸಲಿ ಗಂಡೆಕಳ್ನ ಇಲ್ಲೇ ಉಣ್ಣಕ್ಕೆ ಇಕ್ಬಿಡ್ಬೋದು.
ಅಯ್ಯೋ ಮಲ್ಲಿ,
ಫಂಕ್ಷನ್ಗಳಿಗೆ ಪೆಂಡಲು ಬೇಕಾಗಿಲ್ಲ, ಸಾಮಿಯಾನೂ ಬೇಕಿಲ್ಲ, ಅಟೊಂದು ಕ್ಲೀನ್ ಆಗದ ಕಮ್ಮವ್ರೆ.
ಮಲ್ಲಿ, ನಿನ್ ಜೊತೆ ಮಾತಾಡ್ತಿದ್ದೆ ಬರೀ ತಮಾಷೆನೆ. ನೀನ್ ಬಿಟ್ರೆ ಹಂಗೆ ಮಾಡ್ತೀಯ ನೀನ್ ಬಂದು.
ಅಮ್ಮವ್ರೆ, ಯಾನಮ್ಮವ್ರೆ ರೋಡ್ಲಿ ಈ ಪಿಪಾಟಿ ಮರಗಳನ್ನ ಹಂಗೆ ಬಿಟ್ಬಿಟ್ಟಾರಲ್ಲ.
ಏನು?
ಓ ಜನ ಅಚ್ಚರು ಓಡಾಡ್ತಾರ, ಇಚ್ಚರು ಓಡಾಡ್ತಾರ, ಮಧ್ಯದಲ್ಲೇ ನೆಟ್ಟು ಮರಗಳವ. ಯಾನಪ್ಪ ಇದು ಹಿಂಗ್ ಕಟ್ಬಿಟ್ಟಿದಾನೋ ಯಾವನ ಊರ?
ಹ್ಞೂ ಮಲ್ಲಿ, ಇಲ್ಲಿ ಪರಿಸರ ತುಂಬಾ ಚೆನ್ನಾಗಿ ಕಾಪಾಡ್ತಾರೆ. ಎಲ್ಲಂದ್ರಲ್ಲಿ ಕಸ ಹಾಕೋಂಗಿಲ್ಲ ನಾವು.
ನೀವು ಹೇಳೋದ್ ಸರಿ ಕಮ್ಮವ್ರೆ, ಪರಿಸರ ಚಂದಾಗಿದ್ರಲ್ವ ಮರೆ ಜನಗಳು ಚೆನ್ನಾಗಿರೋದು.
ಹ್ಮ್.
ನಾವು ಹೊಸಿ ನೋಡ್ ಕಲಿಬೇಕು ಅದನ್ನ.
ಚೆನ್ನಾಗಿ ಹೇಳ್ದೆ ಮಲ್ಲಿ. ಹೆಂಗ ಅನ್ಸ್ತದೆ ಜಾಗ ನಿಂಗೆ? ತುಂಬಾ ಖುಷಿ ಆಯ್ತಾ?
ಯಾನಮ್ಮವ್ರೆ ಈ ತರ ಮೋಸ ಮಾಡ್ಬೋದೆ ನೀವು? ಅದೆಲ್ಲೇ ಪಾರಿಲ್ಲಿ ಕರ್ಕೊ ಹೋಯ್ತೀನಿ, ಫೋಟೋ ತಕೊಡ್ತೀನಿ ಅಂತ ಅಂದ್ಬಿಟ್ಟು ಮೈಸೂರು ಮಂಡ್ಯ ಇರೋ ಊರ್ ಕಣಗಿರೋ ಕರ್ಕೊ ಬಂದ್ಬಿಟ್ಟಿದ್ರಲ್ಲ. ಈ ತರ ಮೋಸ ಮಾಡ್ಬೋದೆ ನೀವು?
ಮಲ್ಲಿ, ಬರೀ ಮೈಸೂರು ಮಂಡ್ಯ ಅಲ್ಲ, ಇಡೀ ಕರ್ನಾಟಕನೇ ಇದೆ. ಆದ್ರೆ ಫಾರಿನಲ್ಲಿ ನೀನು ಹ್ಯಾಂಬರ್ಗ್ನಲ್ಲೇ ಇದ್ಯಾ?
ಯಾನಮ್ಮವ್ರೆ ಇದು ಯಾಂಬೂರ್ಗೆ ಈಟೊಂದ್ ಜನ ನಮ್ಮವ್ರಿದ್ದಾರೆ.
ಹ್ಞೂ. ಹೌದು, ನಾವೆಲ್ಲ Hamburg Kannada ಮಿತ್ರರು. ಪ್ರತಿ ವರ್ಷ ನಾವೆಲ್ಲ ಸೇರಿ ಕನ್ನಡ ರಾಜ್ಯೋತ್ಸವ ಆಚರಿಸ್ತೀವಿ. ಇವತ್ತು ನಿನ್ನ ಕರ್ಕೊಂಡ್ ಬಂದೀನಿ ಕನ್ನಡ ರಾಜ್ಯೋತ್ಸವ ಆಚರಿಸೋಕೆ ನೋಡೋಕೆ.
ಎಲ್ರು ಕನ್ನಡ ಮಾತಾಡಿರಿ.
ಹ್ಞೂ.
ಶಿವನೇ, ಯಾನ ಈ ತರ ಸೀರೆ ಉಟ್ಕೊಂಡ್ ರೆಡಿ ಆಗಾರಲ್ಲ ಎಲ್ಲರೂ. ನಾನ್ ಕಂಡಿದಿ ಪಾರಿಲ್ಲರಲ್ಲಿ ಇರೋರೆಲ್ಲ ತುಂಡ್ ತುಂಡ್ ಬಟ್ಟ ಹಾಕದಾರ ಅಂತ. ಯಾನ ಇವರು ಇಷ್ಟ್ ಚಂದಕ್ ರೆಡಿ ಆಗಿದಾರು? ಓ ನೋಡಕ್ಕೆ ಎಟ್ ಕಣ್ಸಲ್ದು, ಎಲ್ರು ಮಹಾಲಕ್ಷ್ಮಿ ಕಣಕ್ ಕಾಣಿಸ್ತಿದಾರೆ. ಹಟ್ಟಿಗೋದ್ಮೇಲೆ ನಿಮ್ ಗಂಡಂದ್ರ ಕೈಲಿ ದೃಷ್ಟಿ ತೆಗಿಸ್ಕೊಳ್ಳಿ.
ಸರಿ ಸರಿ ಬಾ, ಮಾತಾಡ್ತೀಯ ಬಿಟ್ರೆ ನೀನು.
ಅವವು ಸ್ಯಾಲ ಎಲ್ ತಕೊಂಡ ನೋಡಕ್ ಚೆನ್ನಾಗದ, ಬಣ್ಣ ಚೆನ್ನಾಗ ಅಮೃತ ತಕೊಂಡ್ಬಿಡು.
ಓ ಮಲ್ಲಿ.
ಮೈಸೂರು ಸಿಲ್ಕನ ಬಿಡು, ನಂತವ ಪಾಟಿ ದುಡ್ಡಿಲ್ಲ ಕಣ್, ಆಟೊಂದು ದುಡ್ಡಿದ್ರೆ ನಾನು ಮನೆ ಕೆಲಸ ಮಾಡ್ತಿದ್ದೆ.
ಸರಿ ಬಾ ಮಲ್ಲಿ, ನೀನ್ ಬಿಟ್ರೆ ಮಾತಾಡ್ತಿರ್ತೀಯ, ಹೋಗೋಣ ನಾವು.
ಅಣ್ಣ ನೀನ್ ಎಂಡ್ರು ಅಷ್ಟು ಚೆನ್ನಾಗಿ ಕಾಣ್ತಾಳಲ್ಲ, ಈಚ ನೋಡು ಮಲ್ಗವ್ವ ಸ್ಯಾಮಂತಿಗೆ ಅದು ಯಾನ ಕೇಳ್ದನ್ನ ತಕ್ಕೊಡು ಉಳ್ಕೊಳ್ಳಿ ಹೊಸೆ.
ಮಲ್ಲಿ, ಮಲ್ಲಿ, ಇದೆಲ್ಲ ಸಿಗಲ್ಲ ಮಲ್ಲಿ ಇಲ್ಲಿ, ಆಯ್ತಾ?
ಯಾನ ಹೂ ಸಿಗಲ್ವೇ?
ಇಲ್ಲ ಮಲ್ಲಿ.
ಏಳ್ಬೇಕು ತಾನೆ ಮವ್ರೆ ನೀವು.
ಅಯ್ಯೋ.
ಇವತ್ತೆ ಫಂಕ್ಷನ್ ದಿನನೇ ಬರ್ತಿದ್ದಿ, ಏಳಿದ್ರ ಒಂದ್ ಸೂಟ್ ಕೇಸ್ ತುಂಬಾ ತುಂಬ್ಕ ಬಂದ್ಬಿಡ್ತಿದ್ದಿ. ಏಳ್ಬೇಕು ತಾನೆ ನೀವು. ಯಾನಮ್ಮವ್ರೆ ನೀವು? ಅಣ್ಣ ಫೋಟೋಗ್ರಾಫರ್ ಅಣ್ಣ, ನನ್ನೊಂದು ಫೋಟೋ ತಗ, ಮದ್ವೆ ಎಲ್ಲ ಉಟ್ಕೊ ಬಂದೀನಿ.
ಬನ್ನಿ. ಹಾಂ,
ಅಮ್ಮರೇ ನೀವು ಬನ್ನಿ ಅಮ್ಮರೇ.
Thank you sir, thank you.
ಸರಿ ಕಣ, ಮದ್ದು ರೊಡ ತಕ ಬಂದಿನಿ, ಆಮೇಲೆ ಈಸ್ಕ.
ಸರಿ ಬಾ ಮಲ್ಲಿ, ಬಾ, ಟೈಮ್ ಆಯ್ತು.
ಅಮ್ಮರೇ ಅಲ್ಲಿ ನೋಡಿ, ಯಾರ ಹೊಸ್ದಾಗ ಮದ್ವಾನಾಗ ಆಗರ ಅನಾಗದ ಅಂಟ್ಕ ಕೂತ್ಕೊಬಿಟ್ಟಾರ.
ಏನಾಯ್ತು? ಅಯ್ಯೋ, ಹಂಗೆ ಅನ್ಬಾರ್ದು ಮಲ್ಲಿ ಹಂಗೆಲ್ಲ.
ಹಂಗಾಗದ ಸರಿ ಸರಿ. ಯಾನಪ್ಪ ಇಷ್ಟು ಚಂದ ರೆಡಿ ಅಮ್ಮರಿ, ಫಿಲಮ್ ಹೀರೋಯಿನ್ಗಳು ಬಂದಿದ್ದಾರೆ ಇಲ್ಲಿಗೆ.
ಇಲ್ಲ ಮಲ್ಲಿ, ಫಿಲಮ್ ಹೀರೋಯಿನ್ ಬಂದಿಲ್ಲ ಇಲ್ಲಿ.
ಏ ನೋಡಿ, ಎಲ್ಲ ಫಿಲಮ್ ಹೀರೋಯಿನ್ಗಳ ಕಾಣ್ತಾವ್ರ ಅಲ್ಲಿ.
ಎಲ್ಲಿ ಮಲ್ಲಿ?
ಅದೇ ದ್ಯಾವಣ್ಣ ನಿಮ್ಮ ಮ್ಯಾಲೆ ಮನಸ್ಸಾಯ್ತು ಫಿಲಮ್ ಹೀರೋಯಿನ್ ಹೋಗನಾಗದ.
ಓ, ರೂಪಿಣಿನಾ?
ಹ್ಞೂ
ಏ, ಆ ರೂಪಿಣಿ ಅಲ್ಲ ಕಣೆ, ನನ್ನ ಫ್ರೆಂಡ್ ಅವರು.
ಹೌದಾ? ಎಲ್ಲ ಸೀರೆ ಉಟ್ಕೊಬಿಟ್ಟು ಎಲ್ಲ ಫಿಲಮ್ ಹೀರೋಯಿನ್ಗಳ ಕಾಣ್ತಾರ ಕಂಡ್ಬಿಟ್ಟು ನಂಗಂತೂ ಸ್ಯಾನು ಖುಷಿ ಆಯ್ತಲ್ಲ ನೋಡ್ಬಿಟ್ಟು.
ಸರಿ ಬಾ, ಫಂಕ್ಷನ್ ಶುರು ಆಗುತ್ತೆ ಇವಾಗ, ನೋಡೋಣ ನಾವೆಲ್ಲ.
ಮೂಕಮರಿ ಫ್ಲೈಟ್ ಗಂಟು ಕೇಳಿಸ್ತು, ಮಸ್ತ್ ಮಸ್ತ್ ಹುಡುಗಿ ಬಂದು ಅಂತ ಇದೆಯಾ ಓ ಸರಿ ಸರಿ, ನೋಡು ತಡಿ.
ಅಯ್ಯೋ ಹ್ಞೂ ಬಾ, ಮುಂದೆ ಇನ್ನ ಇದೆ.
ಅಮ್ಮವ್ರೇ,
ಏನ್ ಮಲ್ಲಿ?
ಯಾರ ಡ್ಯಾನ್ಸ್ ಮಾಡಕ್ ಬಂದ್ರು ಅನ್ನಗದ ನೋಡಿ.
ಅಯ್ಯೋ, ಡ್ಯಾನ್ಸ್ ಮಾಡಕ್ ಬಂದಿಲ್ಲ ಮಲ್ಲಿ, ಅವ್ರು ಹೇಮಂತ್ ಅಂತ ಕನ್ನಡ ಶಾಲೆ ಮೇಷ್ಟ್ರು.
ಸಾ ನಾನು ಮಲ್ಲಿ ಯಾಕೆ ಬರ್ಲಿ? ನಮಸ್ಕಾರ ಸರ್. ನೋಡ್ಸಿ ಆನೆ ಖುಷಿ ಆಯ್ತು.
ನಮಸ್ಕಾರ ಮಲ್ಲಿ.
ಯಾನ ಸರ್, ಗೌರ್ಮೆಂಟ್ ಅವರು ಮೇಷ್ಟ್ರುಗಳು ಇಲ್ಲಿ ಗಂಟು ಕೊಟ್ಟಿದ್ದಾರೆ.
ನಾವು ಇಲ್ಲೇ ಕೆಲಸ ಮಾಡಿಕೊಂಡು, ಇಂಜಿನಿಯರಿಂಗ್ ಕೆಲಸ ಮಾಡಿಕೊಂಡು ಬಂದಿರೋರು. ಸೋಮವಾರ ದಿನ ಶನಿವಾರ ಕೆಲಸ ಮಾಡಿ ಭಾನುವಾರ ನಮ್ಮ ಮಕ್ಕಳಿಗೆ ಕನ್ನಡ ಹೇಳ್ಕೊಡ್ತಿದ್ದೀವಿ.
ಅನ್ಕಂಡು ನಾನು ಗೌರ್ಮೆಂಟ್ ಅವ್ರಿಗೆ ಈ ಸ್ಕೂಲು ಐಕ್ಳು ಅದು ಯಾವ್ದಿಲ್ಲ ತಕೊಳ್ಳಿ. ಸ್ಕೂಲ್ ಇದ್ರೆ ಮೇಷ್ಟ್ಗಳಿಲ್ಲ, ಮೇಷ್ಟ್ರಿದ್ರೆ ಐಕ್ಳುಗಳಿಲ್ಲ, ಒಂದಿದ್ರೆ ಇನ್ನೊಂದಿಲ್ಲ. ಹಂಗಾಗಿ ಎಲ್ಲ ಮುಚ್ಕೊ ಮುಚ್ಕೊ ಹೋಯ್ತವೆ. ಕನ್ನಡ ಹೇಳ್ಕೊಡೋರು ಇಲ್ಲ, ಕನ್ನಡ ಕಲಿಯೋರು ಇಲ್ಲ. ಅಂಥದ್ರಲ್ಲಿ ನೀವು ಫಾರಿನ್ ಬಂದ್ಬಿಟ್ಟು ಕನ್ನಡ ಸ್ಕೂಲ್ ಮಾಡ್ತಾರೆ. ಮೇಷ್ಟ್ರುಗಳು ಎಷ್ಟಿದರು?
ನಾವು ಒಟ್ಟು ನಮ್ಮ ಕನ್ನಡ ಶಾಲೆಯಲ್ಲಿ 10 ಜನ ಇದ್ದೀವಿ. 10ರಲ್ಲಿ ಇಲ್ಲಿ ಸ್ವಲ್ಪ ಜನ ಇದ್ದೀವಿ, ಸ್ವಲ್ಪ ಜನ ಕೆಳಗಿದ್ದಾರೆ, ಸ್ವಲ್ಪ ಜನ ಬಂದಿಲ್ಲ. ಸೊ ಎಲ್ಲ ನಾವೆಲ್ಲ ಸೇರಿ ಒಂದು ಸ್ಟಾಫ್ ರೂಮ್ ನಮ್ಮದು.
ಯಾನವ ಇದು ಮೇಡಮ್ಗಳು ಇದ್ದಾರೆ. ಎಣ್ಣೆ ಕವ ಅಂದ್ರೆ ಈ ಸ್ಕೂಲು ಚಂದಾಗೆ ನಡತ್ತಕೊಂಡ್ಬಿಡು. ಅಲ್ಲಕ್ಕ ಸರ್, ಮೇಡಮು ಮೇಷ್ಟ್ರುಗಳು ಎಷ್ಟವ್ರ ಅಂದ್ರೆ ಐಕ್ಳುಗಳು ಎಷ್ಟಿದವು?
ನಾವು ಅಕ್ಷರಂ ಪರಮಂ ಬ್ರಹ್ಮ ಅಂದ್ರೆ ಪ್ರತಿಯೊಂದು ಅಕ್ಷರ ಕಲ್ಸ್ಕೊಳ್ಳೋದ್ರಿಂದ ನಮ್ಮ ಜ್ಞಾನ, ಮಕ್ಕಳ ಜ್ಞಾನ, ಅದು ಹ್ಯಾಂಬರ್ಗಲ್ಲಿರೋ ಮಕ್ಕಳ ಜ್ಞಾನ ತುಂಬಾ ಚೆನ್ನಾಗಿ ಬೆಳೆಯುತ್ತೆ ಅಂತ ಒಂದು ಉದ್ದೇಶ ಇಟ್ಕೊಂಡು 70 ಜನ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಿದೀವಿ ಮಲ್ಲಿ.
ಯಾನಪ್ಪ ಯಪ್ಪ.
ಹಾಗೆ 70 ಜನ ಮಕ್ಕಳು ಅವರು ಒಂದು ಬ್ಯಾಚಲ್ಲಿ ಇಲ್ಲ, 5 ಬ್ಯಾಚ್ ಆಗಿ ವಿಂಗಡಿಸಿ. ನಿನಗೆ ಬಹುಶಃ ಕನ್ನಡ ಬರಲ್ಲ ಅಂತ ಹೇಳಿದ್ರೆ ನೀನು ಬ್ಯಾಚ್ ಹೊಸ ಬ್ಯಾಚಲ್ಲಿ ಇರ್ತೀಯ. ನಿನಗೆ ಕನ್ನಡ ಬರುತ್ತೆ ಅಂದ್ರೆ ನೆಕ್ಸ್ಟ್ ಬ್ಯಾಚಲ್ಲಿ ಇರ್ತೀಯ. ತುಂಬ ಚೆನ್ನಾಗಿ ಮಾತಾಡೋ ಕನ್ನಡದವರು ಫಸ್ಟ್ ಬ್ಯಾಚಲ್ಲಿ ಇರ್ತಾರೆ. ಹಾಗಾಗಿ 8 ವರ್ಷದಿಂದ ಈ ಪಯಣ ನಡೀತಾ ಇದೆ.
ಯಾನಪ್ಪ ಪಾರಿನ್ಲಿ ಅಪ್ಪ ಜನ ಈ ಸ್ಕೂಲಿಗೆ ಬರ್ತಾವ ಅಂತಂದ್ರ, ಓ ಈ ಸ್ಕೂಲಿಗೆ ಕಳಿಸ್ತಾರಲ್ಲ ಅವ್ವ ಅಪ್ಪ, ಅವ್ರನ್ನೂ ನೆಚ್ಬೇಕು. ಯಾನೋ ಗೊತ್ತಾ, ನಾ ಬೆಂಗಳೂರಲ್ಲಿ ಕೆಲ್ಸಕ್ಕೆ ಹೋಯ್ತೀನಲ್ಲ, ಅಲ್ಲಿ ಐಕ ಅಟ್ಟಿಲಿ ಕನ್ನಡ ಮಾತಾಡಿದ್ರೆ ಇಂಗ್ಲೀಷ್ ಮಾತಾಡು ಅಂತ ಹೊಡ್ದಾರಂತೆ. ಭಾಷೆ ಕನ್ನಡ ನಮ್ಮ ಭಾಷೆ ಅಲ್ವರ, ಕನ್ನಡ ಮಾತಾಡ್ತೀನಿ ಯಾವ ಭಾಷೆ ಮಾತಾಡಕ್ಕಾದ್ದು? ದ್ಯಾವ್ರು ನಿಮಗೆ ಚಂದಕ್ಕಿಟ್ಟಿರ್ಲಿ. ಮೇಷ್ಟ್ಗಳಿಗೆ ಸಂಬಳ ಎಷ್ಟು ಕೊಟ್ಟರಿ?
ನಾವು ಮಾಡ್ತಿರೋದು ಸಂಬಳಕ್ಕೆ ದುಡ್ಡುಗಲ್ಲ, ನಾವು ಕನ್ನಡದ ಮೇಲೆ ನಮಗಿರೋ ಪ್ರೇಮಕ್ಕೆ ಮಾಡ್ತಿರೋದು. ಆಮೇಲೆ ಮಕ್ಕಳು ಕನ್ನಡ ಬರಲಿ, ವಾಪಸ್ ಊರಿಗೆ ಹೋದಾಗ ಕನ್ನಡದಲ್ಲಿ ಮಾತಾಡಲಿ, ಕನ್ನಡ ಬರೀಲಿ, ಕನ್ನಡ ಓದಲಿ ಅನ್ನೋ ಒಂದೇ ಒಂದು ಗುರಿಗೆ ನಾವು ಮಾಡ್ತಿರೋದು.
ಯಾನಪ್ಪ ಫಾರಿನ್ ಬಂದು ಇಷ್ಟು ಜನ ಸೇರ್ಕೊಂಡು ಕನ್ನಡನ ಹಬ್ಬ ಮಾಡ್ದಂಗೆ ಮಾಡ್ತಿದ್ದಾರೆ. ಅಷ್ಟೇ ಅಲ್ದಿಯ ಈ ಸ್ಕೂಲು ಮಾಡ್ಕೊಂಡು ಇದನ್ನೆಲ್ಲ ಮಾಡ್ತಿದ್ದಾರಲ್ಲ, ಯಾಂಬರಿಗೆ ಬಂದು ಅದು ಯಾನ್ ನೋಡಿದ್ನೋ ಗೊತ್ತಿಲ್ಲ. ನಿನ್ನೆಲ್ಲ ನೋಡಿ ನಂಗೆ ಸ್ಯಾನೆ ಖುಷಿ ಆಯ್ತದ. ಭುವನೇಶ್ವರಿ ತಾಯಿ ನಿನ್ನೆಲ್ಲನೂ ಚಂದಾಗಿಟ್ಟಿರ್ಲಿ. ಅದೇ ಮೊಬೈಲ್ಗ ಅದೇ ಎಲ್ಲನೂ ಮೊಬೈಲ್ಗ ಫೋಟೋಗಳು ವಿಡಿಯೋಗಳು ಹಾಕಿ ಈಗ ಅನ್ನೋದು ಗೊತ್ತಲ್ಲ, ಅದು ಹಾಕೊಡು. ನಾನು ನಮ್ಮ ಊರ್ ಚರ್ಕ್ ಹೋದಾಗ ತೋರಿಸ್ತೀನಿ.
ಇನ್ಸ್ಟಾಗ್ರಾಮಲ್ಲಿ ನಮ್ಮದು Hamburg Kannada ಮಿತ್ರರು, Hamburg Kannada ಮಿತ್ರರು ಅಂತಾನೆ ಇನ್ಸ್ಟಾಗ್ರಾಮ್ದು ಹ್ಯಾಂಡಲ್ ಇದೆ.
ಅದೇ
ಆ ಹ್ಯಾಂಡಲ್ ಒಳಗೆ ಹೋದರೆ ನಮ್ಮ ಶಾಲೆ ಬಗ್ಗೆ, ನಮ್ಮ ಸಂಘದ ಬಗ್ಗೆ, ಮುಂಬರೋ ಈವೆಂಟ್ಸ್ ಬಗ್ಗೆ, ನಾವೇನೇನು ಮಾಡ್ತೀವಿ ಅದ್ರ ಬಗ್ಗೆ ಎಲ್ಲ ಇದೆ. ನಿಮಗೆ ಪ್ರಶ್ನೆ ಇತ್ತು ಅಂದರೆ ಅದರಲ್ಲೇ ಕೇಳ್ಬೋದು, ಅದರಲ್ಲೇ ಉತ್ತರ ಕೊಡ್ತೀವಿ.
ಅದೇ ಇನ್ಸ್ಟಾಗ್ರಾಮು ನಂಗೆ ಓದಕ್ಕೆ ಬರಲ್ಲ. ಸ್ಕೂಲ್ಗೆ ಹೋಗಕ್ಕೆ ಆಸೆ ಇತ್ತು, ಈ ಸ್ಕೂಲ್ಗೆ ನಮ್ಮವ್ವ ಅಪ್ಪ ಕಳಿಸ್ಲಿಲ್ಲ. ಬಡತನ ಏನ್ ಮಾಡೋದು, ಓದ್ನಿಲ್ಲ ನಾನು.
ನಮ್ಮ ಶಾಲೆಗೆ ಸೇರ್ಕೊಂಬಿಡು ಮಲ್ಲಿ, ನೀನು ಕಲಿಯುವಂತೆ.
ಹೆಂಗೆಮ್ಮ ನಾನು 3 ತಿಂಗಳ ಆದ್ಮೇಲೆ ಬೆಂಗ್ಳೂರ್ಗೆ ಹೊಂಟೈತೀನಿ, ಚೆನ್ನಾಗಿ ಓದ್ತಿದ್ದೆ ಕಣ್ಬಿಡು.
ಅದೇನು ಯೋಚನೆ ಮಾಡಬೇಡ ಮಲ್ಲಿ, ನಮ್ಮ ಶಾಲೆಯಲ್ಲಿ ಭಾಗವಹಿಸ್ಬೇಕಾದ್ರೆ ನೀನು ಹ್ಯಾಂಬರ್ಗಲ್ಲೇ ಇರಬೇಕು ಅಂತ ಏನಿಲ್ಲ. ಯಾವುದೇ ಊರು ಅಥವಾ ಯಾವುದೇ ದೇಶದಿಂದನಾದರೂ ಭಾಗವಹಿಸ್ಬೋದು. ಉದಾಹರಣೆಗೆ ಬ್ರೇಮೆನ್, ಫ್ರಾಂಕ್ಫರ್ಟ್, ಸ್ಟುಟ್ಗಾರ್ಟ್, ಮ್ಯೂನಿಕ್ ಇವೆಲ್ಲ ಜರ್ಮನಿಲಿರೋ ಬೇರೆ ಬೇರೆ ಊರುಗಳು. ಈ ಊರುಗಳಿಂದಾನೂ ಮಕ್ಕಳು ನಮ್ಮ ಶಾಲೆಗೆ ಬರ್ತಾರೆ. ಹೆಂಗೆ ಅಂದರೆ ಮೈಸೂರು, ಧಾರವಾಡದಲ್ಲಿರೋ ಮಕ್ಕಳು ಬೆಂಗಳೂರಲ್ಲಿ ಶಾಲೆಗೆ ಹೋದಂಗೆ. ಇಷ್ಟೇ ಯಾಕೆ, ಜರ್ಮನಿ ಅಲ್ಲದೆ ಸ್ವೀಡನ್ ಮತ್ತು ನೆದರ್ಲ್ಯಾಂಡ್ಸ್ ಅನ್ನೋ ದೇಶಗಳಿಂದಾನೂ ಮಕ್ಕಳು ನಮ್ಮ ಶಾಲೆಗೆ ಬರ್ತಾರೆ. ನೀನು ಖಂಡಿತ ಸೇರ್ಕೋ.
ಸೇರ್ಕತೀನಿ ಕಣ್ಬಿಡವ. ಅದು ಹೆಂಗೆ ಚಂದಾಗೆ ಪಿಲನ್ ಮಾಡ್ಕೊಂಡಿದ್ದಾರೆ, ಈ ತರ ಪಿಲನ್ ಮಾಡಿದ್ದಾರೆ ಅಂದ್ರೆ ಈ ಸ್ಕೂಲು ಚಂದಾಗೆ ನಡತ್ತ ಕಣ. ಮುಂದೆ ಗೌರ್ಮೆಂಟ್ ಅವರು ಎಂಕ್ಳಿಗೆಲ್ಲ ಬಸ್ ಬಗ್ಗೆ ಬಿಟ್ಟಾರಲ್ಲ, ಹಂಗೇನಾದ್ರೂ ಎಂಕ್ಳಿಗೆ ಪಾರಿನ್ ಬಗ್ಗೆ ಬಿಟ್ಬಿಟ್ರೆ ಮೋದಿ ಅವರು ಬರೋ ವರ್ಷಕ್ಕೆ ಈ ಹಬ್ಬಕ್ಕೆ ಎಲ್ರನ್ನೂ ಕರ್ಕೊ ಬಂದ್ಬಿಡ್ತೀನಿ, ನೋಡಕ್ಕೆ ಎಡ್ ಕಣ್ ಸಾಲ್ದು.
ತಲೆ ಕೆಡ್ಸ್ಕೋಬೇಡ ಮಲ್ಲಿ, ನೀನು ನಮ್ಮ ಶಾಲೆಗೆ ಸೇರ್ಕೊಂಡ್ರೆ ಅವಾಗವಾಗ ಹ್ಯಾಂಬರ್ಗ್ಗೆ ಬರ್ತಾನೆ ಇರಬೇಕಾಗತ್ತೆ.
ಓ, ಬರ್ತೀನಿ ಕಣ್ಕ.
ಯಾಕೆ ಗೊತ್ತಾ? ನಾವು ಆನ್ಲೈನ್ ತರಗತಿಗಳ ಜೊತೆಗೆ ಈ ವರ್ಷದಿಂದ ಹೊಸದಾಗಿ ಮುಖಾಮುಖಿ ಶಿಬಿರಗಳನ್ನು ಶುರು ಮಾಡಿದ್ದೀವಿ. ಈ ಶಿಬಿರಗಳಲ್ಲಿ ಶಿಕ್ಷಕರು ನಾವೆಲ್ಲರೂ ಎಲ್ಲ ಬ್ಯಾಚ್ ಮಕ್ಕಳ ಜೊತೆ ಸೇರಿಕೊಂಡು ವೈವಿಧ್ಯಮಯ ಆಟಗಳು, ಚಟುವಟಿಕೆಗಳ ಮೂಲಕ ಕನ್ನಡ ಅಭ್ಯಾಸ ಒಟ್ಟಿಗೆ ಮಾಡ್ತೀವಿ. ತಪ್ಪದೆ ನೀನು ನಿನ್ನ ಸ್ನೇಹಿತರು ಎಲ್ಲರನ್ನೂ ಕರ್ಕೊಂಡು ಬಂದ್ಬಿಡು ಮುಂದಿನ ಸಲ.
ಬರ್ತೀನಿ ಬರ್ತೀನಿ. ಸರಿ, ನಾನು ಚಿಕ್ಕವ ವಯಸ್ಸಲ್ಲಿ ಹೊಸ ಜನಕ ಆದ್ರೂ ಒಂದು ಮಾತು ಹೇಳ್ತೀನಿ ಕೇಳ್ಕೊಳ್ಳಿ. ಅವ್ವ ಅಪ್ಪ ಬಂಧು ಬಳಗ ಎಲ್ಲನೂ ಬಿಟ್ಬಿಟ್ಟು ಇಷ್ಟು ದೂರ ಬಂದ್ಬಿಟ್ಟಿದ್ದಾರೆ. ಇಲ್ಲಿ ನಿಮ್ಮಂತ ಯಾರಿಗಾದರೂ ಹೇಳಿ, ನಿಮ್ಗ ಅವ್ರಾಗ್ಬೇಕು, ಅವ್ರ್ಗ ನೀವಾಗಬೇಕು. ಎಲ್ರೂ ಅಣ್ಣ ತಮ್ಮಿದ್ರ ಕಣಗೆ ಚಂದಕ್ಕಿರಿ. ಹಿಂಗೆ ಸೇರ್ಕೊಂಡು ಹಬ್ಬ ಮಾಡ್ಕೊಂಡು ಫಂಕ್ಷನ್ ಮಾಡ್ಕೊಂಡು ಹಿಂಗೆ ಸೇರ್ಕೈರಿ. ದೇವರು ನಿಮ್ನೆಲ್ಲ ಚಂದಕ್ಕಿಟ್ಟಿರ್ಲಿ. ಬರ್ಲೆ ನಾನು ಧ್ಯಾನ ಪ್ರೋಗ್ರಾಮ್ ಕಣ್ಕ ಮಾಡ್ತಿದಾರಿ, ಸುಮ್ಮನೆ ಯಾತಕ್ಕೆ ಬರ್ತೀನಿ. ಮಂಡ್ಯದ ವೈಫಿದವನ ನೋಡ್ಕೊಂಡು ಮಾತಾಡ್ಸ್ಕೊಂಡು ನಿಮ್ಗೂ ಪರಿಚಯ ಮಾಡ್ಕೊಟ್ಟು ಬನ್ನಿ ಹೋಗೋಣ, ಮಾಡ್ಕೊಳ್ಳಿ ಅದೇ ಅನ್ನ ಪ್ರೋಗ್ರಾಮ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ನನ್ನ ಹೆಸರು ದೀಪಾ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ಹೇಳ್ಬಿಟ್ಟಿದ್ದಾನೆ ಶ್ರೀರಾಮಚಂದ್ರ. ಅಂಥದ್ರಲ್ಲಿ ನಾವೆಲ್ಲ ಹಾಗೆ ಅನ್ಕೊಂಡದ್ರಲ್ಲಿ ಖಂಡಿತ ಆಶ್ಚರ್ಯ ಏನೂ ಇಲ್ಲ. ಆದ್ರೆ ಇಲ್ಲಿ ಬೇರೆ ದೇಶಕ್ಕೆ ಬಂದು ಈ ರೀತಿ ಕನ್ನಡ ಸೇವೆ ಮಾಡ್ತಾ ಇರೋದು ಅನರ್ಘ್ಯವಾದುದು. ಸೊ ಇದನ್ನೆಲ್ಲ ನೋಡಿ ತುಂಬಾ ಖುಷಿ ಆಯಿತು. ನಾನು ಈ ಶಾಲೆಗೆ ಸೇರ್ಕೋಬಹುದಾ?
ಖಂಡಿತ. ನಮ್ಮ ಸ್ಟಾಫ್ ರೂಮ್ಗೆ ನಿಮ್ಮಂಥ ಜನ ಇನ್ನೂ ಬೇಕು. ಜನ ಜಾಸ್ತಿ ಬಂದಷ್ಟು ನಾವು ಹೆಚ್ಚಿಗೆ ಮಕ್ಕಳಿಗೆ ಕನ್ನಡ ಹೇಳ್ಕೊಡ್ಬೋದು. ಇನ್ನ ನಿಮ್ಗೆ ಇನ್ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂದರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಸ್ಟಾಫ್ ರೂಮ್ಗೆ ಇನ್ನೂ ಶಕ್ತಿ ಸಿಗುತ್ತೆ, ಇನ್ನೂ ಜಾಸ್ತಿ ಮಕ್ಕಳಿಗೆ ನಾವು ಕನ್ನಡ ಹೇಳ್ಕೊಡ್ಬೋದು. ಧನ್ಯವಾದ.
ಮಲ್ಲಿ, ಹೆಂಗನ್ಸ್ತು ಮಲ್ಲಿ ಇಲ್ಲಿ ಬಂದು ನಿಂಗೆ?
ಏನೋ ಒಂದು ಆ್ಯಕ್ಟ್ ಮಾಡಿದೀವಿ ಅಷ್ಟೇ ಸಾಕು.
ಸೊ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಹ್ಯಾಂಬರ್ಗ್ಗೆ ಬಂದಿರೋ ಮಲ್ಲಿ ಅವ್ರಿಗೆ ಒಂದು ಜೋರಾದ ಚಪ್ಪಾಳೆ.
ಸೊ ಹ್ಯಾಂಬರ್ಗ್ನಲ್ಲಿ ಕನ್ನಡ ಅಭ್ಯಾಸದ ಬಗ್ಗೆ ಅದ್ಭುತವಾಗಿ ಚಿತ್ರಿಸಿದ ಮಲ್ಲಿ ಹ್ಯಾಂಬರ್ಗ್ನಲ್ಲಿ ಕಿರುನಾಟಕ ತಂಡದವರಿಗೆ ಎಲ್ಲರಿಗೂ ಜೋರಾದ ಚಪ್ಪಾಳೆ. ಸೊ ಈ ನಾಟಕದಲ್ಲಿ ಭಾಗವಹಿಸಿದವರು ಹೇಮಾ, ದೀಪಶ್ರೀ, ಶ್ವೇತಾ, ಸುಷ್ಮಾ, ಅಮಿತಾ, ರಕ್ಷಿತಾ, ರಾಘವೇಂದ್ರ, ಹರ್ಷ, ದೀಪಾ ಮತ್ತು ಹೇಮಂತ್. ಸೊ.